ಅಸ್ಪೃಶ್ಯತೆ, ಅಸಮಾನತೆಯ ವಿರುದ್ಧ ದಿಟ್ಟತನದಿಂದ ಹೋರಾಡಿ ಸಮಾಜದ ಕಟ್ಟ ಕಡೆಯ ವ್ಯಕ್ತಿಗೂ ನ್ಯಾಯ ಸಿಗುವಂತೆ ಮಾಡಿದ ಮಹಾನ್ ಮಾನವತಾವಾದಿ ಯಾರಾದರೂ ಇದ್ದರೆ ಅದು ಡಾಕ್ಟರ್ B R Ambedkar ಮಾತ್ರ. ಭಾರತದ ಭಾಗ್ಯವಿಧಾತನ ಕುರಿತು ನಾವು ತಿಳಿದುಕೊಳ್ಳಬೇಕಾದ ವಿಷಯಗಳಿವು. ಅಂಬೇಡ್ಕರ್ ಅವರ ಹೋರಾಟದ ಫಲವಾಗಿ ಇಂದು ದೇಶದಲ್ಲಿ ಕೋಟ್ಯಾಂತರ ಮಂದಿ ನೆಮ್ಮದಿಯ ನಿಟ್ಟುಸಿರು ಬಿಡುತ್ತಿದ್ದಾರೆ. ಬಾಬಾ ಸಾಹೇಬ್ರವರು ಇಲ್ಲದೇ ಇರುತ್ತಿದ್ರೆ ದೇಶದಲ್ಲಿ ಇಂದಿಗೂ ಸಹಸ್ರಾರು ಮಂದಿ ನಿತ್ಯ ನರಕವನ್ನ ಅನುಭವಿಸುತ್ತಿದ್ದರು ಅನ್ನೋದು ವಾಸ್ತವ ಸತ್ಯ. ಆದರೆ ಇವರು ಜ್ಞಾನಕ್ಕೆ ಯಾವ ಹುದ್ದೆಯನ್ನಾದರೂ ಪಡೆಯಬಹುದಾಗಿತ್ತು. ಡಾಕ್ಟರ್ B R Ambedkar ಅವರು ತಾವು ಪಡೆದ ಶಿಕ್ಷಣವನ್ನ ಪ್ರತಿಯೊಬ್ಬ ಭಾರತೀಯನಿಗೂ ಉಪಯೋಗವಾಗಿ ಅನ್ಯಾಯದ ವಿರುದ್ಧ ಧ್ವನಿ ಎತ್ತುವಂತಹ ಸಂವಿಧಾನ ರಚಿಸಲು ಬಳಸಿಕೊಂಡರು. ಶಿಕ್ಷಣ ವಿದ್ವಾಂಸರಾಗಿ ಯುಎಸ್ಎಗೆ ಆಯ್ಕೆಯಾದರು. ಕೊಲಂಬಿಯಾ ವಿಶ್ವವಿದ್ಯಾನಿಲಯದಿಂದ ಸಾವಿರದ ಒಂಬೈನೂರ ಹದಿನೈದರಲ್ಲಿ ಎಂಎ ಮತ್ತು ಪಿಎಚ್ಡಿ ಪದವಿ ಪಡೆದು ಸಾವಿರದ ಒಂಬೈನೂರ ಹದಿನಾರರಲ್ಲಿ ಹೆಚ್ಚಿನ ಅಧ್ಯಯನಕ್ಕಾಗಿ ಲಂಡನ್ಗೆ ತೆರಳಿ ಅಲ್ಲಿ ಗ್ರೇಸಿನ್ ಫಾರ್ ಲಾಗೆ ಸೇರ್ಕೊಂಡ್ರು. ಬಳಿಕ ಬಾರ್ ಅಟ್ ಲಾ ಹಾಗೂ ಡಿಎಸ್ಪಿ ಪದವಿಗಾಗಿ ಜರ್ಮನಿಯ ಬಾನ್ ವಿಶ್ವವಿದ್ಯಾಲಯದಲ್ಲಿ ಅಧ್ಯಯನ ಮಾಡಿದ ಬಳಿಕ ಲಂಡನ್ನಲ್ಲಿ School of Economics and Political Science ಅಧ್ಯಯನ ಮಾಡುವ ವೇಳೆ ತುರ್ತು ಕಾರ್ಯಕ್ಕಾಗಿ ಭೀಮ್ರಾವ್ರವರನ್ನ ಬರೋಡಾದ ದಿವಾನರು ಭಾರತಕ್ಕೆ ವಾಪಸ್ ಕರೆಸಿಕೊಂಡರು. ಅದೇ ಸಮಯದಲ್ಲಿ ಭಾರತದಲ್ಲಿ ಜಾತಿಗಳು, ಅವರ ಕಾರ್ಯವಿಧಾನ, ಟೆನಿಸನ್ ಮತ್ತು ಅಭಿವೃದ್ಧಿ ವಿಷಯದ ಪ್ರಬಂಧದ ಜೊತೆಗೆ ಭಾರತಕ್ಕೆ ರಾಷ್ಟ್ರೀಯ ಲಾಭಾಂಶ ಐತಿಹಾಸಿಕ ಮತ್ತು ವಿಶ್ಲೇಷಣಾತ್ಮಕ ಅಧ್ಯಯನಕ್ಕೆ ಪಿಎಚ್ಡಿಯನ್ನು ಪಡೆದುಕೊಂಡರು. ಅತ್ಯುನ್ನತ ಪದವಿಯನ್ನ ಪಡೆದ ನಂತರ ಅವರು ಭಾರತಕ್ಕೆ ಹಿಂದಿರುಗುತ್ತಿದ್ದಂತೆ ಬರೋಡಾದ ಮಹಾರಾಜರ ಮಿಲಿಟರಿ ಕಾರ್ಯದರ್ಶಿಯಾಗಿ ನೇಮಕಗೊಂಡರು. ಸಾವಿರದ ಒಂಬೈನೂರ ಹದಿನೇಳರಲ್ಲಿ ಮುಂಬೈ ನಗರಕ್ಕೆ ಮರಳಿದ ನಂತರ ಸಾಕಷ್ಟು ದೌರ್ಜನ್ಯವನ್ನು ಅನುಭವಿಸಿದ್ದರಿಂದ ತಮ್ಮ ಸೇವೆಯನ್ನು ತೊರೆಯಬೇಕಾಯಿತು. ಅದಾದ ಬಳಿಕ ಡಾಕ್ಟರ್ B R Ambedkar ಅವರು ಬಾಂಬೆಗೆ ಹಿಂತಿರುಗಿ ರಾಜಕೀಯ ಅರ್ಥಶಾಸ್ತ್ರದ ಪ್ರಾಧ್ಯಾಪಕರಾಗಿ ಸಿಡೆನ್ ಹ್ಯಾಮ್ ಕಾಲೇಜಿನಲ್ಲಿ ಸೇರಿದರು. ಅತ್ಯುತ್ತಮ ಜ್ಞಾನವುಳ್ಳವರಾಗಿದ್ದರಿಂದ ವಿದ್ಯಾರ್ಥಿಗಳಲ್ಲಿ ಬಹಳ ಜನಪ್ರಿಯ ಪ್ರಾಧ್ಯಾಪಕರಾಗಿದ್ದರು. ಆದರೆ ಲಂಡನ್ನಲ್ಲಿ ಕಾನೂನು ಮತ್ತು ಅರ್ಥಶಾಸ್ತ್ರದಲ್ಲಿ ತಮ್ಮ ಅಧ್ಯಯನವನ್ನು ಪುನರಾರಂಭಿಸಲು ಅವರು ತಮ್ಮ ಹುದ್ದೆಗೆ ರಾಜೀನಾಮೆ ನೀಡಬೇಕಾಯಿತು. ಆ ವೇಳೆ ಇವರ ಉನ್ನತ ಶಿಕ್ಷಣಕ್ಕಾಗಿ ಕೊಲ್ಲಾಪುರದ ಮಹಾರಾಜರು ಬಾಬಾ ಸಾಹೇಬರಿಗೆ ಧನ ಸಹಾಯ ಮಾಡ್ತಾರೆ. ಪತ್ರಿಕೆ ಲೋಕಕ್ಕೆ ಕಾಲಿಟ್ಟರು. ಅವರು ತಮ್ಮ ಮೊದಲ ಪತ್ರಿಕೆ ಮೂಕನಾಯಕ ಎಂಬ ಪತ್ರಿಕೆಯನ್ನು ಆರಂಭಿಸಿ ಆರಂಭಿಸಿ ಅನ್ಯಾಯದ ವಿರುದ್ಧ ಸಾಮಾಜಿಕ ನ್ಯಾಯದ ಕುರಿತು ಬರೆಯಲು ಆರಂಭಿಸಿದರು. ಆದರೆ ಪತ್ರಿಕೆ ಹೆಚ್ಚು ಕಾಲ ಉಳಿಯಲಿಲ್ಲ. ಸಾವಿರದ ಒಂಬೈನೂರ ಇಪ್ಪತ್ತೊಂದರಲ್ಲಿ ಬ್ರಿಟಿಷ್ ಇಂಡಿಯಾದಲ್ಲಿ ಇಂಪೀರಿಯಲ್ ಫೈನಾನ್ಸ್ನ ಪ್ರಾಂತೀಯ ವಿಕೇಂದ್ರೀಕರಣದ ಬಗ್ಗೆ ಪ್ರಬಂಧ ಬರೆದು ಲಂಡನ್ ವಿಶ್ವವಿದ್ಯಾನಿಲಯದಿಂದ ಎಂಎಸ್ಸಿ ಪದವಿ ಪಡೆದರು.
ಸಾವಿರದ ಒಂಬೈನೂರ ಇಪ್ಪತ್ತ್ಮೂರರಲ್ಲಿ ರೂಪಾಯಿಯ ಸಮಸ್ಯೆ ಅದರ ಮೂಲ ಮತ್ತು ಪರಿಹಾರ ವಿಷಯದ ಪ್ರಬಂಧಕ್ಕೆ ಜರ್ಮನಿಯ ಬಾನ್ ವಿಶ್ವವಿದ್ಯಾಲಯದಲ್ಲಿ ಡಿ ಎಸ್ ಸಿ ಪದವಿಯನ್ನು ಪಡೆದರು. ಬಳಿಕ ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ ಶೋಷಣೆಗೆ ಒಳಗಾದ ವರ್ಗಗಳ ಕಲ್ಯಾಣಕ್ಕಾಗಿ ಸಂಘವನ್ನು ಪ್ರಾರಂಭಿಸಿ ಸರ್ ಚಿಮನ್ ಲಾಲ್ ಸೆಟಲ್ವಾಡ್ ಅಧ್ಯಕ್ಷರಾಗಿ, ಅಂದರೆ ಭಾರತೀಯ ಬ್ಯಾರಿಸ್ಟರ್ ಮತ್ತು ನ್ಯಾಯಶಾಸ್ತ್ರಜ್ಞರಾಗಿ ಡಾಕ್ಟರ್ ಅಂಬೇಡ್ಕರ್ ಬಡವರಿಗಾಗಿ ಶ್ರಮಿಸಿದರು. ಸಾವಿರದ ಒಂಬೈನೂರ ಇಪ್ಪತ್ತೆಂಟರಲ್ಲಿ ಅವರು ಬಾಂಬೆ ಸರ್ಕಾರಿ ಕಾನೂನು ಕಾಲೇಜಿನಲ್ಲಿ ಪ್ರಾಧ್ಯಾಪಕರಾದರು ಮತ್ತು ಜೂನ್ ಒಂದು ಸಾವಿರದ ಒಂಬೈನೂರ ಮೂವತ್ತೈದರಂದು ಅವರು ಅದೇ ಕಾಲೇಜಿನ ಪ್ರಾಂಶುಪಾಲರಾದರು ಮತ್ತು ಸಾವಿರದ ಒಂಬೈನೂರ ಮೂವತ್ತೆಂಟರಲ್ಲಿ ರಾಜೀನಾಮೆ ನೀಡುವವರೆಗೂ ಆ ಸ್ಥಾನದಲ್ಲಿದ್ದರು. ಇನ್ನು ಸಾವಿರದ ಒಂಬೈನೂರ ನಲವತ್ತೆರಡರಲ್ಲಿ ಕಾರ್ಮಿಕ ಸದಸ್ಯರಾಗಿ ಭಾರತದ ಗವರ್ನರ್ ಜನರಲ್ನ ಕಾರ್ಯಕಾರಿ ಮಂಡಳಿಗೆ ನೇಮಕಗೊಂಡರು. ಸಾವಿರದ ಒಂಬೈನೂರ ನಲವತ್ತಾರರಲ್ಲಿ ಅವರು ಬಂಗಾಳದಿಂದ ಸಂವಿಧಾನ ಆಯ್ಕೆಯಾದರು. ಸ್ವತಂತ್ರ ನಂತರ ಬಾಬಾ ಸಾಹೇಬರು ನೆಹರು ಅವರ ಮೊದಲ ಕ್ಯಾಬಿನೆಟ್ನಲ್ಲಿ ಕಾನೂನು ಮತ್ತು ನ್ಯಾಯ ಸಚಿವರಾಗಿ ನೇಮಕಗೊಂಡರು. ಸಾವಿರದ ಒಂಬೈನೂರ ಐವತ್ತೊಂದರಲ್ಲಿ ಅವರು ಕಾಶ್ಮೀರ ಸಮಸ್ಯೆ, ಭಾರತದ ವಿದೇಶಾಂಗ ನೀತಿ ಮತ್ತು ಹಿಂದೂ ಕೋಡ್ ಬಿಲ್ಗೆ ನೆಹರು ನೀತಿಯ ಬಗ್ಗೆ ತಮ್ಮ ಭಿನ್ನಾಭಿಪ್ರಾಯಗಳನ್ನು ವ್ಯಕ್ತಪಡಿಸಿ ತಮ್ಮ ಸಚಿವ ಸ್ಥಾನಕ್ಕೆ ರಾಜೀನಾಮೆ ನೀಡಿದರು. ವಿಶ್ವವಿದ್ಯಾನಿಲಯದಿಂದ ಡಾಕ್ಟರೇಟ್ ನೀಡಲಾಯಿತು. ಒಂದು ಪದವಿ ಪಡೆದರೆ ಹಿಗ್ಗುವವರ ಮಧ್ಯೆ ಹತ್ತಾರು ಪದವಿ ಪಡೆದು ನಿಸ್ವಾರ್ಥವಾಗಿ ಅನ್ಯಾಯದ ವಿರುದ್ಧ ನಿಂತರು.
ಆದರೆ ನಮ್ಮ ದೇಶದಲ್ಲಿ ದುರಂತ ಎಂದರೆ ಇಂತಹ ಮಹಾನ್ ವ್ಯಕ್ತಿಯನ್ನ ಜಾತಿಯಿಂದ ಅಳೆಯುತ್ತಾರೆ ಹೊರತು ಜ್ಞಾನದಿಂದ ಅಳೆಯಲ್ಲ. ಇನ್ನೊಂದೆಡೆ ರಾಜಕೀಯ ನಾಯಕರಿಗೆ ಕಿಂಚಿತ್ತೂ ಇವರ ಬಗ್ಗೆ ಅರಿವು ಇರದೆ ತಮಗೆ ಬೇಕಾದ ರೀತಿಯಲ್ಲಿ ವರ್ಣಿಸುತ್ತಾರೆಂಬುದೇ ಬೇಸರದ ಸಂಗತಿ.